ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಲೋಕಸಭೆಯ ಎಲೆಕ್ಷನ್ ನಂತರ ರಾಹುಲ್ ಗಾಂಧಿ ಅವರ ಮೊದಲ ಭಾಷಣ ನೀವೆಲ್ಲ ಕೇಳಿರ್ತೀರಾ. ಸಂಸತ್ನಲ್ಲಿ ಮೊದಲ ಬಾರಿಗೆ ರಾಹುಲ್ ಗಾಂಧಿ ಅವರ ಭಾಷಣವು ಎಲ್ಲ ಕಡೆ ವೈರಲ್ ಆಗಿತ್ತು. ಎಲ್ಲ ಕಡೆ ಈ ಭಾಷಣದ ಟಾಪಿಕ್ ಬಗ್ಗೆನೇ ಚರ್ಚೆ ನಡೆಯುತ್ತಿತ್ತು. ರಾಹುಲ್ ಅವರು ಭಾಷಣ ಮಾಡುತ್ತಾ ಹಿಂದೂ ಅಂದ್ರೆ ಹಿಂಸಾ, ಹಿಂಸಾ, ಹಿಂಸಾ ಅಂದ್ರು.
जो लोग अपने आप को हिंदू कहते हैं वो 24 घंटा हिंसा, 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 नफरत, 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 असत्य, सत्य, असत्य।
ಅದನ್ನು ವಿರೋಧಿಸಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಥಟ್ಟನೆ ಎದ್ದು ನಿಂತು ಅದಕ್ಕೆ ಅಬ್ಜೆಕ್ಷನ್ ಹಾಕ್ತಾರೆ.
पूरे हिंदू समाज को हिंसक कहना ये गंभीर विषय है।
ಎಚ್ಚೆತ್ತುಕೊಂಡ ರಾಹುಲ್ ಅದಕ್ಕೆ ಟ್ವಿಸ್ಟ್ ಕೊಟ್ಟು ಬೇರೆನೇ ವಾಕ್ಯ ಹೇಳ್ತಾರೆ.
नहीं, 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 नरेंद्र मोदी जी पूरा हिंदू समाज नहीं है, बीजेपी पूरा हिंदू समाज नहीं है, आरएसएस पूरा हिंदू समाज नहीं है।
ರಾಹುಲ್ ಅವರು ಎಲ್ಲಾ ಹಿಂದೂ ಸಮಾಜಕ್ಕೆ ಅವಹೇಳನ ಮಾಡಿಲ್ಲ, ಓನ್ಲಿ ಬಿಜೆಪಿ ಸಪೋರ್ಟರ್ಸ್ ಮತ್ತು ಮೋದಿ ಸಪೋರ್ಟರ್ಸ್ ಹಿಂದೂಗಳಿಗೆ ಮಾತ್ರ ಹೇಳಿದ್ದಾರೆ ಅಂತ ತಿಳ್ಕೊಳ್ಳೋಣ. ಆದ್ರೂ ಇದು ತುಂಬಾ ಖಂಡನೀಯ. ರಾಹುಲ್ ಪ್ರಕಾರ ಬಿಜೆಪಿಯಲ್ಲಿರುವ ಹಿಂದೂಗಳೆಲ್ಲ ಕೆಟ್ಟವರು, ಅವರು ಹಿಂಸೆ ಮಾಡ್ತಾರೆ, ಅವರಿಗೆ ಹಿಂದುತ್ವ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಹಿಂದುತ್ವ ಹೆಸರಿಟ್ಕೊಂಡು ಹಿಂಸೆ ಮಾಡುವರು. ಹಾಗಾದ್ರೆ ಕಾಂಗ್ರೆಸ್ ಸಪೋರ್ಟರ್ ಹಿಂದೂಗಳು ಮಾತ್ರ ಇವರ ಪ್ರಕಾರ ಒಳ್ಳೆ ಹಿಂದೂಗಳು. ಬಿಜೆಪಿ ಸರ್ಕಾರ ಬಂದು ದೇಶದಲ್ಲಿ 10 ವರ್ಷವಾಗಿದೆ. ಬಿಜೆಪಿ ಸಪೋರ್ಟರ್ಸ್ ಹಿಂದೂಗಳ ಸಂಖ್ಯೆ ಜಾಸ್ತಿನೇ ಇದೆ. ಹಾಗಾದ್ರೆ ಕಳೆದ 10 ವರ್ಷಗಳಲ್ಲಿ ಬಿಜೆಪಿ ಸಪೋರ್ಟರ್ಸ್ ಹಿಂದೂಗಳು ಎಷ್ಟು ಹಿಂಸಾತ್ಮಕ ಕೃತ್ಯಗಳನ್ನು ಮಾಡಿದ್ದಾರೆ ಅನ್ನೋದು ಮುಖ್ಯವಾಗುತ್ತೆ. ಕಳೆದ 10 ವರ್ಷಗಳಲ್ಲಿ ಬಿಜೆಪಿ ಸಪೋರ್ಟರ್ಸ್, ಮೋದಿ ಸಪೋರ್ಟರ್ಸ್ ಹಿಂದೂಗಳು ಎಷ್ಟು ಮುಸ್ಲಿಮರ ಹತ್ಯೆಯನ್ನು ಮಾಡಿದ್ದಾರೆ, ಎಷ್ಟು ಕ್ರಿಶ್ಚಿಯನರ ಹತ್ಯೆಯನ್ನು ಮಾಡಿದ್ದಾರೆ ಅನ್ನೋದು ಇವಾಗ ಮುಖ್ಯವಾಗುತ್ತೆ. ಈಗಿರುವ ರಾಜಕೀಯ ಪಕ್ಷಗಳು ಮತ್ತು ರಾಜಕೀಯ ಪಕ್ಷವನ್ನು ನಡೆಸಿಕೊಂಡು ಹೋಗ್ತಿರುವ ನಾಯಕರನ್ನು ನೋಡಿದ್ರೆ ಬಿಜೆಪಿ ಮತ್ತು ಮೋದಿ ಬಿಟ್ಟರೆ ಬೇರೆ ಯಾವ ಪಕ್ಷವೂ ದೇಶವನ್ನು ಉತ್ತಮ ಸ್ಥಿತಿಯಲ್ಲಿ ನಡೆಸಿಕೊಂಡು ಹೋಗುವಂತ ಕೆಪಾಸಿಟಿ ಇಲ್ಲ ಅಂತ ಹೇಳಿ ನನಗನ್ನಿಸ್ತಾ ಇದೆ. ನಾನು ಕೂಡ ಬಿಜೆಪಿ ಮತ್ತೆ ಮೋದಿ ಸಪೋರ್ಟರೇ. ಹಾಗಾದ್ರೆ ರಾಹುಲ್ ಪ್ರಕಾರ ನಾನು ಕೂಡ ಒಬ್ಬ ಹಿಂಸಾತ್ಮಕ ಹಿಂದೂ. ಕಳೆದ 10 ವರ್ಷಗಳಲ್ಲಿ ಯಾವುದೇ ರೀತಿಯ ಕೋಮು ಗಲಭೆಯಾಗಲಿ, ಯಾವುದೇ ರೀತಿಯ ಹಿಂಸಾತ್ಮಕ ಕೃತ್ಯವಾಗಲಿ ನಡೆದಿಲ್ಲ. ಆದ್ರೆ ಕೆಲವು ಬಿಜೆಪಿ ಮುಖಂಡರು ಮುಸ್ಲಿಮರ ವಿರುದ್ಧ ವಿಷ ಕಾರಿದಂತೂ ನಿಜ. ಹಾಗಂತ ಎಂಟೈರ್ ಹಿಂದೂ ಕಮ್ಯುನಿಟಿಯನ್ನ, ಎಂಟೈರ್ ಬಿಜೆಪಿ ಸಪೋರ್ಟರ್ ಹಿಂದೂ ಕಮ್ಯುನಿಟಿಯನ್ನ ರಾಹುಲ್ ಗಾಂಧಿ ಅವರು ಹಿಂಸಾತ್ಮಕ ಕಮ್ಯುನಿಟಿ ಅಂತ ಹೇಗೆ ಕರೀತಾರೆ? ಅದರಲ್ಲೂ ಸಂಸತ್ನಲ್ಲಿ ಕೂತು ಧರ್ಮದ ಬಗ್ಗೆ, ರಿಲಿಜನ್ಗಳ ಬಗ್ಗೆ ಮಾತಾಡುವಂತಹ ಕೆಟ್ಟ ಮನಸ್ಥಿತಿ ರಾಹುಲ್ ಗಾಂಧಿಗೆ ಯಾಕೆ ಬೇಕು? ನಮ್ಮ ಪಕ್ಷ ಜಾತ್ಯತೀತ ಪಕ್ಷ. ನಮ್ಮ ಪಕ್ಷದಲ್ಲಿ ಎಲ್ಲಾ ಜಾತಿ ಮತ್ತು ಧರ್ಮದವರಿಗೆ ಒಂದೇ ರೀತಿಯ ಸಮಾನತೆ ಅಂತ ಬಾಯಿ ಬಡ್ಕೊಳ್ತಿರುವ ಕಾಂಗ್ರೆಸ್ ಪಕ್ಷ ಸಂಸತ್ತಿನಲ್ಲಿ ಜಾತಿ ಬಗ್ಗೆ, ರಿಲಿಜನ್ ಬಗ್ಗೆ ಮಾತಾಡುವುದು ಒಂದು ದೊಡ್ಡ ಆಘಾತಕಾರಿ ವಿಷಯ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೋಮು ಗಲಭೆ ಆದಂತಹ ಉದಾಹರಣೆಗಳು ತುಂಬಾನೇ ಜಾಸ್ತಿ ಇವೆ. ಕೇವಲ ರಾಹುಲ್ ಮಾತ್ರ ಅಲ್ಲ, ಇವರ ಸುತ್ತಮುತ್ತ ಇವರಿಗೆ ಜೈಕಾರ ಹಾಕುತ್ತಿರುವ ಎಲ್ಲಾ ರಾಜಕೀಯದವರು ಕೂಡ, ಎಲ್ಲಾ ರಾಜಕೀಯ ವ್ಯಕ್ತಿಗಳು ಕೂಡ ಇದೇ ರೀತಿ ಮನಸ್ಥಿತಿ ಹೊಂದಿರುವವರು. ಉದಾಹರಣೆಗೆ ಇಷ್ಟು ವಯಸ್ಸಾದ ಖರ್ಗೆ ಅವರನ್ನೇ ತಗೊಳ್ಳಿ.
ಸ್ಪೀಕರ್ ಅವರು ಖರ್ಗೆ ಮತ್ತು ಕಾಂಗ್ರೆಸ್ ಪಕ್ಷದ ಮತ್ತೊಬ್ಬ ಸಂಸದರನ್ನ ಯಾವುದೋ ವಿಷಯದಲ್ಲಿ ಕಂಪೇರ್ ಮಾಡಿ ಮಾತಾಡುತ್ತಾರೆ. ಆವಾಗ ಖರ್ಗೆ ಅವರು ಎದ್ದು ನಿಂತು ಏನು ಹೇಳುತ್ತಾರೆ, ನೀವೇ ಕೇಳಿ.
So gifted, so talented, you should immediately come and take seat in place of Mr. Kharge. Because by and large you are doing his job.
Sir, मेरा टाइम का ध्यान रखिएगा, मेरे टाइम का।
Insulting him. खड़गे जी, आप सोचिए, खड़गे जी, खड़गे जी।
This is, don't divide, don't bring that Varnashram.
क्या?
Still in your mind that Varna system is there. That's why you are calling Ramesh is a very intelligent, very that, and I am dull, so that he should be replaced.
No, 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 no. No, no.
ನೀವು ನನ್ನ ಬಣ್ಣದ ಬಗ್ಗೆ, ಜಾತಿಯ ಬಗ್ಗೆ, ವರ್ಣದ ಬಗ್ಗೆ ನಿಂದನೆ ಮಾಡಿದರೆ ಅಂತ ಹೇಳಿ ಸ್ಪೀಕರ್ ಮೇಲೆ ಅಪವಾದ ಹೊರಿಸಿ ಸ್ಪೀಕರ್ ಅನ್ನೇ ಕನ್ಫ್ಯೂಸ್ ಮಾಡಿಬಿಡ್ತಾರೆ. ಕರ್ನಾಟಕದ ಎಜುಕೇಶನ್ ಮಿನಿಸ್ಟರ್ ಮಧು ಬಂಗಾರಪ್ಪರವರನ್ನೇ ತೆಗೆದುಕೊಳ್ಳಿ. ಇವರಿಗೆ ಕರ್ನಾಟಕದ ಮಾತೃಭಾಷೆ ಕನ್ನಡವನ್ನ ಬರೆಯಲು ಬರುವುದಿಲ್ಲವಂತೆ. ಇವರು ನಮ್ಮ ಕರ್ನಾಟಕದ ಎಜುಕೇಶನ್ ಮಿನಿಸ್ಟರ್.
ಯಾರು ಅಣ್ಣಾಮಲೈ, ಅವನೊಬ್ಬ ಅಯೋಗ್ಯ, ಅಯೋಗ್ಯ ಅಂತಾನೆ ಹೇಳ್ಬೇಕು. ಇಲ್ಲಿ ಕುತ್ಕೊಂಡು ಎಂತದು ನಮ್ದು ರಿಟೈರ್ಡ್ ಸ್ಯಾಲ್ರಿ ತಗೊಳ್ಳೋದು ಎಂತ ಅಂತಾರೆ ಅದಕ್ಕೆ, ರಿಟೈರ್ಡ್ ಪೆನ್ಷನ್. ಅಲ್ಲೋಗಿ ರಾಜಕಾರಣ ಮಾಡಿ ಇಲ್ಲಿ ಬಂದು ಉಪಕ್ಷಣೆ ಭಾಷಣ ಮಾಡ್ತಾರೆ. ಅಲ್ಲಿ ಮಾನ ಮರ್ಯಾದೆ ಇದೆ. He's an IAS officer, educated IPS, sorry, IPS officer.
ಒಬ್ಬ ಎಜುಕೇಶನ್ ಮಿನಿಸ್ಟರ್ ಒಬ್ಬ IPS ಬಗ್ಗೆ ಇಷ್ಟು ಕೆಳಮಟ್ಟದಲ್ಲಿ ಮಾತಾಡಬೇಕಾದ್ರೆ ಅವರ ಯೋಗ್ಯತೆ ಬಗ್ಗೆ ನಾವೆಲ್ಲರೂ ಯೋಚಿಸಬೇಕಾಗುತ್ತೆ. ಈವನ್ ಅವರಿಗೆ ಪೆನ್ಷನ್ ಬಗ್ಗೆ ಗೊತ್ತಿಲ್ಲ, IAS ಮತ್ತು IPS ನಲ್ಲಿ ಡಿಫ್ರೆನ್ಸ್ ಗೊತ್ತಿಲ್ಲ. ಇವರು ನಮ್ಮ ರಾಜ್ಯದ ಎಜುಕೇಶನ್ ಮಿನಿಸ್ಟರ್. ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿ ಒಂದು ಗಾದೆ ಮಾತು ಇದೆ. ಅದೇ ರೀತಿ ಕಾಂಗ್ರೆಸ್ನ ನಾಯಕರಾದಂತಹ ರಾಹುಲ್ ಗಾಂಧಿಯ ನಡವಳಿಕೆ ಹೆಂಗಿದೆ, ಅದೇ ರೀತಿ ಅವರ ಎಲ್ಲ ಅನುಯಾಯಿಗಳ ನಡೆಗಳು ಕೂಡ ಹೊಂದಾಣಿಕೆಯಾಗುತ್ತೆ. ನಾನು ನೋಡಿದ ಪ್ರಕಾರ ರಾಹುಲ್ ಗಾಂಧಿ ಅವರಿಗೆ ಎಳ್ಳಷ್ಟು ಪೇಷನ್ಸ್ ಇಲ್ಲ. ಅವರಿಗೆ ದೇಶದ ಏಳಿಗೆ ಆಗಲಿ, ದೇಶದ ಅಭಿವೃದ್ಧಿ ಆಗಲಿ ಬೇಡ ಬೇಡ. ಅವರಿಗೆ ಬೇಕಾಗಿರುವುದು ಕೇವಲ ಪ್ರಧಾನಮಂತ್ರಿ ಪಟ್ಟ. ಅದನ್ನು ಹೇಗಾದ್ರೂ ಮಾಡು ಪಡೆದುಕೊಳ್ಳಬೇಕೆನ್ನುವ ಹುಮ್ಮಸ್ಸು. ಅದಕ್ಕೆ ಕಾಂಗ್ರೆಸ್ PR team ಕೊಡುವಂತ ಎಲ್ಲಾ ಸರ್ಕಸ್ಗಳನ್ನು ಇವರು ಮಾಡ್ತಾನೆ ಇರ್ತಾರೆ. ಫಾರ್ ಎಕ್ಸಾಂಪಲ್, ಅದು ದೇಶವ್ಯಾಪಿ ನಡೆಯುವುದಾಗಿರ್ಲಿ, ಜನಗಳು ಓಡೋಡಿ ಬಂದು ಅತ್ತು ರಾಹುಲ್ರನ್ನು ಅಪ್ಪಿ ಹಿಡಿಯುವುದಾಗ್ಲಿ, ಇದೆಲ್ಲ ಕಾಂಗ್ರೆಸ್ PR ಮಾಡದಿರುವಂತಹ ಪಬ್ಲಿಸಿಟಿ ಸ್ಟಂಟ್ಸ್. ಇನ್ನು ಕಾಂಗ್ರೆಸ್ ಹೇಳೋ ಪ್ರಕಾರ ನಮ್ಮನ್ನು ಅಧಿಕಾರಕ್ಕೆ ತನ್ನಿ, ನಾವು ವರ್ಷಕ್ಕೆ 1 ಲಕ್ಷ ರೂಪಾಯಿ ಎಲ್ಲಾ ಮಹಿಳೆಯರಿಗೆ ಕೊಡುತ್ತೇವೆ ಅಂತ. ಜನಸೇವೆ ಮಾಡಲು, ದೇಶ ಸೇವೆ ಮಾಡಲು ಕೇವಲ ಅಧಿಕಾರದ ಅಗತ್ಯ ಯಾಕೆ ಬೇಕು? ತಮ್ಮಗಳಲ್ಲಿ ಬೇಕಾದಷ್ಟು ಕೊಳೆಯುವಷ್ಟು ಹಣ ಇದೆ. ಅದನ್ನು ಬಳಸಿಕೊಂಡು ಅಧಿಕಾರ ಇಲ್ಲದೆ ಕೂಡ ನೀವು ಸೇವೆ ಮಾಡಬಹುದು. ಆ ಸೇವೆಯನ್ನು ನೋಡಿ ಮುಂದೆ ಜನಗಳು ನಿಮ್ಮನ್ನು ಆರಿಸಬಹುದು. ಆದ್ರೆ ನೀವು ಆ ತರ ಮಾಡಲ್ಲ. ನೀವುಗಳು ಒಬ್ಬರನ್ನೊಬ್ಬರು ಎತ್ತಿಕಟ್ಟಿ ಒಬ್ಬರಿಗೊಬ್ಬರು ದ್ವೇಷ ಹರಡಿಸುವುದಲ್ಲಿ ನೀವು ನಿಸ್ಸೀಮರು. ಆ 10 ವರ್ಷಗಳಲ್ಲಿ ರಾಹುಲ್ ಅಂಡ್ ಟೀಮ್ಗೆ ಬಿಜೆಪಿ ಸರ್ಕಾರದ ಯಾವುದೇ ಸ್ಕೀಮ್ಗಳು ಇಷ್ಟವಾಗಿಲ್ಲ. ಎಲ್ಲಾ ಸ್ಕೀಮ್ಗಳ ವಿರುದ್ಧ ಜನರ ಮನಸ್ಸಿಗೆ ನೆಗೆಟಿವ್ ಬರುವಂತೆ ನೆಗೆಟಿವ್ ಪಬ್ಲಿಸಿಟಿ ಮಾಡಲಾಗಿದೆ. ಅದು ನೋಟ್ ಬ್ಯಾನ್ ಆಗಲಿ, ಆರ್ಟಿಕಲ್ 370 ರಿಮೂವ್ ಆಗಿರಲಿ, ಅಗ್ನಿಪಥ್ ಯೋಜನೆ ಆಗಲಿ, ಇನ್ನಷ್ಟು ಹಲವಾರು ಯೋಜನೆಗಳು, ಮೋದಿ ಸರ್ಕಾರದ ಎಲ್ಲ ಯೋಜನೆಗಳ ವಿರುದ್ಧ ಪ್ರದರ್ಶನ ಮಾಡಿ ನೆಗೆಟಿವಿಟಿ ಮಾಡಿದ್ದು ನಾವೆಲ್ಲ ನೋಡಿದ್ದೇವೆ. ಮುಂಬರುವ 5 ವರ್ಷಗಳಲ್ಲೂ ಕೂಡ ರಾಹುಲ್ ಗಾಂಧಿ ಅಂಡ್ ಟೀಮ್ ಇದನ್ನೇ ಮಾಡುತ್ತೆ. ದೇಶಕ್ಕೆ ಆಡಳಿತ ಪಕ್ಷ ಎಷ್ಟು ಇಂಪಾರ್ಟೆಂಟು, ಅಷ್ಟೇ ವಿರೋಧ ಪಕ್ಷ ಕೂಡ ಇಂಪಾರ್ಟೆಂಟ್.
ವಿರೋಧ ಪಕ್ಷದ ನಾಯಕ ಕೂಡ ಅಷ್ಟೇ ಇಂಪಾರ್ಟೆಂಟ್. ಕೇವಲ ಆಡಳಿತ ಸರ್ಕಾರವನ್ನು ವಿರೋಧ ಮಾಡುವುದೇ ವಿರೋಧ ಪಕ್ಷದ ಕೆಲಸವಲ್ಲ. ಆಡಳಿತ ಪಕ್ಷದ ಜೊತೆ ಕೈ ಜೋಡಿಸಿ ದೇಶದ ಅವರು ಕೂಡ ತಮ್ಮ ಮಾನದಂಡವನ್ನು ಕೊಡುವುದು ತುಂಬಾನೇ ಅಗತ್ಯವಿದೆ.
ಅಭಿವೃದ್ಧಿ ಕಾರ್ಯಗಳಲ್ಲಿ
ಆಡಳಿತ ಪಕ್ಷದ ಎಲ್ಲಾ ಸ್ಕೀಮ್ಗಳನ್ನು ವಿರೋಧಿಸಿ ದೇಶದ ಜನರ ಮನಸ್ಸಿನಲ್ಲಿ ಆಡಳಿತ ಪಕ್ಷದ ವಿರುದ್ಧ ವಿರುದ್ಧವಾದ ಮನಸ್ಥಿತಿ ಬರುವಂತೆ ಮಾಡುವ ಗುರಿಯನ್ನು ಹೊಂದಿರುವ ರಾಹುಲ್ ರವರು ಇದರಲ್ಲಿ ಸಕ್ಸಸ್ ಆಗುವುದಂತೂ ಖಂಡಿತ ಸಾಧ್ಯವಿಲ್ಲ. ತಾಯಿಯಾಗಿ ಸೋನಿಯಾ ಗಾಂಧಿ ಅವರ ತೊಳಲಾಟ ಅರ್ಥವಾಗುತ್ತೆ. ಮಗನ ಕರಿಯರ್ ಸೆಟ್ ಮಾಡಬೇಕು, ಮಗನಿಗೆ ಮದುವೆ ಮಾಡಬೇಕು. ಆದ್ರೆ ಇದು ಯಾವುದಕ್ಕೂ ಮಗನಲ್ಲಿ ಟ್ಯಾಲೆಂಟೇ ಇಲ್ವಲ್ಲ. ಒಂದು ಮೂಲದ ಪ್ರಕಾರ ರಾಹುಲ್ ರವರಿಗೆ ಇಟಲಿಯಲ್ಲಿ ಮದುವೆಯಾಗಿ ಮಕ್ಕಳು ಬೇರೆ ಇದೆಯಂತೆ. ಇದು ಗಾಸಿಪ್ ಕೂಡ ಆಗಿರಲು ಚಾನ್ಸ್ ಇರುತ್ತೆ. ರಾಹುಲ್ ರವರಿಗೆ ತಮ್ಮ ಪಕ್ಷ 99 ಸೀಟ್ ತಕೊಂಡು ಸೋತಿರೋ ಬಗ್ಗೆ ಚಿಂತೆ ಇಲ್ಲ. ಅವರಿಗೆ ಮೋದಿ ಅವರ ಪಕ್ಷ ಕಳೆದ ಸಾರಿ ಎಲೆಕ್ಷನ್ಗಿಂತ ಈ ಸಾರಿ ಎಲೆಕ್ಷನ್ ನಲ್ಲಿ ಕಮ್ಮಿ ನಂಬರ್ಸ್ ಬಂದಿರುವುದೇ ಖುಷಿ ತಂದುಕೊಟ್ಟಿದೆ. ಎಲೆಕ್ಷನ್ ಮೊದಲು ಖರ್ಗೆ ಅವರನ್ನ ಬಲಿಕ ಬಕ್ರನಾಗಿ ಮಾಡಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಿ ಎಲೆಕ್ಷನ್ಗೆ ಪ್ರೆಸೆಂಟ್ ಮಾಡಲಾಯಿತು. ಈ ಎಲೆಕ್ಷನ್ ಸ್ಟ್ರಾಟಜಿ ಪ್ರಕಾರ ಖರ್ಗೆ ಅವರೇ ವಿರೋಧ ಪಕ್ಷದ ನಾಯಕರಾಗಬೇಕಿತ್ತು. ಅದು ಹೇಗೆ 99 ಸೀಟ್ ಬಂದ ತಕ್ಷಣ ಖರ್ಗೆ ಅವರನ್ನ ಸೈಡ್ ಮೂಲೆಗೆ ಮಾಡಿ, ಮೂಲೆ ಗುಂಪು ಮಾಡಿ ರಾಹುಲ್ ಗಾಂಧಿ ಅವರೇ ವಿರೋಧ ಪಕ್ಷದ ನಾಯಕರಾಗುತ್ತಾರೆ? ಸೋನಿಯಾ ಗಾಂಧಿ ಅವರ ಸ್ಟ್ರಾಟಜಿ ಹೇಗಿತ್ತಂದ್ರೆ, ಪಕ್ಷ ಹೀನಾಯವಾಗಿ ಸೋತ್ರೆ ಅದು ಖರ್ಗೆ ಮೇಲೆ ಬರುತ್ತೆ. ಜಯಭೇರಿ ಗಳಿಸಿದ್ರೆ ಖರ್ಗೆ ಅವರನ್ನ ಮೂಲೆಗುಂಪು ಮಾಡಿ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಮಂತ್ರಿ ಮಾಡುವ ಎಲ್ಲ ಆಸೆಯನ್ನು ಸೋನಿಯಾ ಗಾಂಧಿ ಅವರು ಹೊಂದಿದ್ರು. ಏನೇ ಆದ್ರೂ ತಾಯಿಗಿರುವ ಟ್ಯಾಲೆಂಟ್ ಮಗನಿಗಿಲ್ಲ ಅಂತಲೇ ಹೇಳ್ಬೋದು. ದೇಶದ ಪ್ರಗತಿಗೆ ಸಮತೋಲನ ಕಾಯುವಂತಹ ವಿರೋಧ ಪಕ್ಷದ ಅಗತ್ಯವಿದೆ. ಆ ವಿರೋಧ ಪಕ್ಷಕ್ಕೆ ಒಂದು ಉತ್ತಮವಾದ ನಾಯಕನ ಅಗತ್ಯವಿದೆ. ಆದ್ರೆ ಅನ್ಫಾರ್ಚುನೇಟ್ಲಿ ನಮಗೆ ಹಿಂದೂ ವಿರೋಧಿ ವಿರೋಧ ಪಕ್ಷ ಮತ್ತು ಹಿಂದೂ ವಿರೋಧಿ ವಿರೋಧ ಪಕ್ಷದ ನಾಯಕರು ಸಿಕ್ಕಿದ್ದಾರೆ. ಮುಂಬರುವ 5 ವರ್ಷಗಳಲ್ಲಿ ಇವರ ಹುಚ್ಚಾಟವನ್ನು ನೋಡಿ ಎಂಟರ್ಟೈನ್ ಮಾಡಿಕೊಳ್ಳೋದು ಇಲ್ಲವೇ ಇರಿಟೇಷನ್ ಮಾಡಿಕೊಳ್ಳೋದು ಬಿಟ್ಟರೆ ನಮಗೆ ಬೇರೆ ಗತಿ ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ.